ಬಪ್ಪೂರು ರಸ್ತೆಯಲ್ಲಿರುವ ಹಜರತ್ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಬೃಹತ್ ಕಟೌಟ್ಗೆ ಹಾಗೂ ವೃತ್ತಕ್ಕೆ ಮಾಲಾರ್ಪಣೆ ಮಾಡಿ ಕೇಕ್ ಕತ್ತರಿಸುವ ಮೂಲಕ ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ ಮಾಡಲಾಯಿತು.
ಅಧ್ಯಕ್ಷ ಖಾಜಿ ಮಲಿಕ್, ಬಾಬರ್ ಇಮಾಮ್, ಇಲಿಯಾಸ್ ಕಲೀಂ ಬಾಷಾ, ಅಶೋಕ್, ಮಾಜಿ ಜಿಲ್ಲಾ ಗರತ್ ಬಪ್ಪೂರ್ ರಸ್ತೆಯಲ್ಲಿರುವ ಹಜರತ್ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಬೃಹತ್ ಆಕಾರದ ಕಟೌಟಿಗೆ ಮಾಲಾರ್ಪಣೆ ಮಾಡಿ ಮತ್ತು ವೃತ್ತಕ್ಕೆ ಮಾಲಾರ್ಪಣೆ ಮಾಡಿ ಕೇಕ್ ಕತ್ತರಿಸುವ ಮೂಲಕ ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಪ್ರಗತಿಪರ ಹೋರಾಟಗಾರ ಎಚ್ ಎನ್ ಬಡಿಗೇರ್ ಮಾತನಾಡಿ, ದೇಶದ ಹೋರಾಟದಲ್ಲಿ ಯಾರಾದರೂ ಮುಂಚೂಣಿಯಲ್ಲಿದ್ದರೆ ಅದು ಟಿಪ್ಪು ಸುಲ್ತಾನ್. ದೇಶಕ್ಕಾಗಿ ಹೋರಾಡಿದ ಏಕೈಕ ವ್ಯಕ್ತಿ ಎಂದು ಹೇಳಿದರು. ಇದೇ ವೇಳೆ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಪಂಪನಗೌಡ ಬಾದರ್ಲಿ ಮಾತನಾಡಿ, ಹಜರತ್ ಟಿಪ್ಪು ಸುಲ್ತಾನ್ ದೇಶಕ್ಕೆ ಬಹಳಷ್ಟು ಕೊಡುಗೆಗಳು ಕೊಟ್ಟಿದ್ದಾರೆ ಎಂದು ಹೇಳಿದರು.
ಬಹಳಷ್ಟು ವ್ಯತ್ಯಾಸಗಳಿವೆ ನಮ್ಮ ಅದರಲ್ಲಿ ಕೂಡ.
ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಟಿಪ್ಪು ಸುಲ್ತಾನ್ ಪಂಚಾಯತ್ ಸದಸ್ಯ ಶಿವನಗೌಡ ಗೊರೆಬಾಳ್, ಮೌನೇಶ್ ಜಾಲ್ವಡ್ಗಿ, ನಗರಸಭೆ ಸದಸ್ಯರಾದ ಶಬ್ಬೀರ್ ನಾಯಕ್, ಆಲಂ ಬಾಷಾ, ನಿಸಾರ್ ಅಹಮದ್, ಗರೀಬ್ ಪಾಷಾ, ಶರಣಪ್ಪ ಉಪ್ಪುಲ್ದೊಡ್ಡಿ, ನೂರ್ ಖಾನ್, ಅಕ್ಬರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕಕ್ಕೂ ಕೂಡ ಬಹಳ ವ್ಯತ್ಯಾಸ ಇದೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಹಿಂದುಳಿದ ಕರ್ನಾಟಕ, ಹಿಂದುಳಿದಿವೆ ಅಂತ ಹೇಳ್ತೀವಿ. ಆದರೆ ದಕ್ಷಿಣ ಕರ್ನಾಟಕ ಬಹಳ ಮುಂದುವರೆದ ಕರ್ನಾಟಕ. ದಕ್ಷಿಣ ಕರ್ನಾಟಕದ ಜನ ಎಲ್ಲ ಬಹಳ ಅಪ್ರತಿಮರು, ಮಹಾನ್ ನಾಯಕರು ಅಂತೇಳಿ ನಾವು ಇವತ್ತೆಲ್ಲ ಇದು ಮಾಡ್ತೀವಿ. ಇವತ್ತೇನಾದ್ರೂ ಈ ದೇಶದ ದಕ್ಷಿಣ ಕರ್ನಾಟಕದವರು ಈ ಈ ರಾಜ್ಯನ ಆಳ್ತಾ ಇದ್ದಾರೆ, ಅದಕ್ಕೆ ಕಾರಣ ಅಂತಂದ್ರೆ ಟಿಪ್ಪು ಸುಲ್ತಾನ್ ಅವರು ಆ ಕಾಲಕ್ಕ ಶಿಕ್ಷಣ ಸಂಸ್ಥೆಗಳನ್ನ ತೆಗೆಸೋದ್ರ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಗೂ ಶಿಕ್ಷಣ ಕೊಟ್ಟಂತ ಮಹಾನಾಯಕ, ಮಹಾನ್ ದೇಶಭಕ್ತ. ಅನೇಕ ಕೆರೆ ಕುಂಟೆಗಳನ್ನ ತೆಗೆಯೋದ್ರ ಮೂಲಕ, ನೀರಾವರಿಗಳನ್ನ, ನೀರಾವರಿ ಯೋಜನೆಗಳನ್ನ ಪ್ಲಾನ್ ಮಾಡಿ ಹಾಕೋದ್ರ ಮೂಲಕ ಜನರಿಗೆ, ಬಡ ಜನರಿಗೆ ಅನೇಕ ಸಹಾಯ ಸಹಕಾರ ಮಾಡೋದ್ರ ಮೂಲಕ ಅವರು ತಮ್ಮ ವ್ಯಕ್ತಿತ್ವವನ್ನು ತೋರಿಸಿಕೊಟ್ಟಿದ್ದಾರೆ. ಇವತ್ತು ಆರ್ ಎಸ್ ಎಸ್ನವರು, ವಿಶ್ವ ಹಿಂದೂ ಪರಿಷತ್ನವರು ಕೆಲವರು ಟಿಪ್ಪು ವಿರುದ್ಧ ಅವ ಮತಂಡ, ಹಿಂದೂಗಳನ್ನ ಕೊಂದ, ಹಿಂದೂಗಳ ವಿರುದ್ಧ ಇದ್ದ ಅಂತೇಳಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇಲ್ಲ, ಹಿಂದೂಗಳನ್ನ, ಹಿಂದೂ ದೇವಸ್ಥಾನಗಳನ್ನ ರಕ್ಷಣೆ ಮಾಡಿದಂತ ಮಹಾನ್ ನಾಯಕ. ಅದು ಹಿಸ್ಟ್ರಿಯಲ್ಲಿ ಇದೆ. ಹಿಸ್ಟ್ರಿ ಓದೋರಿಗೆಲ್ಲರಿಗೂ ಗೊತ್ತಾಗ್ತದೆ. ಆದ್ರೆ ಇವತ್ತು ಆ ಹಿಸ್ಟ್ರಿಯನ್ನ ತಿರುಚಿ ಬೇರೆ ಬೇರೆ ರೀತಿಯಿಂದ ಹೇಳ್ತಾ ಇದ್ದಾರೆ. ಅವರ ಕೊಟ್ಟ ಪತ್ರಗಳು, ಅವರ ಕೊಟ್ಟ ದೇಣಿಗೆಗಳು, ಎಷ್ಟೋ ಗುಡಿ ಗುಂಡಾರಗಳನ್ನ ಕಟ್ಟಿದ್ದಾರೆ. ಅವತ್ತಿನ ದಿನಮಾನಗಳಲ್ಲಿ ಭೂ ಸುಧಾರಣೆ ಯಾರಾದರೂ ತಂದಿದ್ರೆ ಅದು ಟಿಪ್ಪು ಸುಲ್ತಾನ್. ಕಾರಣ, ಬ್ರಿಟಿಷರ ವಿರುದ್ಧ ಸೈನ್ಯ ಕಟ್ಟಬೇಕು, ಬ್ರಿಟಿಷರ ವಿರುದ್ಧ ಸೈನ್ಯ ಕಟ್ಟೋದಕ್ಕೆ ದುಡ್ಡು ಬೇಕು ಅಂದ್ರೆ ಎಲ್ಲೋ ಒಂದ್ ಕಡೆ ಪಾಳೆಗಾರರಿಗೆ ಹತ್ತು ಸಾವಿರ ಎಕರೆ, ಇಪ್ಪತ್ತು ಸಾವಿರ ಎಕರೆ ಇತ್ತು ಅಂತಂದ್ರೆ ಅವ್ನು ಬೆಳೆದೆಲ್ಲ ಬೀಳ್ಗಡುತ್ತಾನ, ಅವನಿಂದ ದುಡ್ಡು ಉಸುಲಿ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಅತಿ ಅತಿ ಹೆಚ್ಚು ದಲಿತರಿಗೆ, ರೈತರಿಗೆ, ಅದು ಬ್ರಾಹ್ಮಣ ಸಮಾಜದವರಿಗೂ ಕೂಡ, ದುರ್ಬಲ ವರ್ಗದವರಿಗೆ ಭೂಮಿ ಕೊಡೋದ್ರ ಮೂಲಕ ಅದರಿಂದ ಸಂಪನ್ಮೂಲನ ಹೆಚ್ಚು ಮಾಡ್ಕೊಂಡು, ಆ ಸಂಪನ್ಮೂಲ ಮೂಲಕ ಸೈನ್ಯವನ್ನ ಹೆಚ್ಚು ಮಾಡ್ಕೊಂಡು ತನ್ನ ಒಂದು.